Hi hello friends, welcome back to our channel. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನಮ್ಮ ಊರಲ್ಲಿ ಹಬ್ಬ ಆದಮೇಲೆ ನೆಕ್ಸ್ಟ್ ಡೇದು ಯಾವ ಥರ ಇತ್ತು ಏನು ಅಂತ ಇವಾಗ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ಬಂದ್ಬಿಟ್ಟು ಹಬ್ಬ ತೀರಿದ ಮೇಲೆ ನೆಕ್ಸ್ಟ್ ಡೇದು ಅಂದರೆ ಸೋಮವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ಅಮ್ಮನವರು ಎಲ್ಲ ಇರ್ತಾರಲ್ಲ, ಅವರು ಅವರ ಊರಲ್ಲಿ ತೊಗೊಂಡೋಗಿ ಪಲ್ಲಕ್ಕಿನ ಅಮ್ಮನವ್ರನ್ನ ಎಲ್ಲನೂ ಅಲ್ಲಿ ಬಿಟ್ಬಿಟ್ಟು ಬರಬೇಕು. ಅದಕ್ಕೆ ಎಲ್ಲರೂ ನೋಡಿ ಈ ಥರ ಎಲ್ಲನೂ ಹೋಗ್ತಾ ಇದ್ದಾರೆ. ಯಾವ ಥರ ಬಂದಾಗ ಎಷ್ಟು ಚೆನ್ನಾಗಿ ಖುಷಿಯಾಗಿ ಅಮ್ಮನವ್ರನ್ನ ಬರಮಾಡ್ಕೊಂಡ್ರು, ಅದೇ ಥರ ಹೋದಾಗೂ ಎಲ್ಲರೂ ಕಳಿಸ್ತಾರೆ ಅಮ್ಮನವ್ರನ್ನ. ನೋಡಿ ಎಲ್ಲರೂ ಇನ್ನೂ ಬರ್ತಾ ಇದ್ದಾರೆ.
ಹ್ಮ್.
ನೋಡಿ ಇವಾಗ ಸಪ್ಲಮ್ಮ ಅನ್ನೋರು ಮೊದಲು ಹೋಗ್ತಾ ಇದ್ದಾರೆ. ನೋಡಿ ಅಲ್ಲಿ ನಿಲ್ಲಿಸಿದ್ದಾರೆ.
ಯಾಕೋ?
ಇನ್ನು ಮತ್ತು ಸಲ್ಲಾಪುರಮ್ಮ ಅಂತ ಹೇಳ್ತೀವಲ್ಲ, ಆ ಅಮ್ಮನವರು ಬರಬೇಕು. ನೋಡಿ ಅವರೂ ಹಿಂದ್ಗಡೆನೆ ನೋಡಿ ಅವರೂ ಬರ್ತಾ ಇದ್ದಾರೆ. ಇವುದು ಬಂದ್ಬಿಟ್ಟು ಪಕ್ಕದ ಊರಲ್ಲಿ ಇದ್ದಾವೆ. ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಇಲ್ಲಿ ಎಲ್ಲನೂ ಕೊಟ್ಟು ಬರಬೇಕು. ಇನ್ನು ನೆನ್ನೆ ಎಲ್ಲ ಪೂಜೆದು ಎಲ್ಲನೂ ಮಾಡಿರ್ತೀವಲ್ಲ, ಏನೆಲ್ಲ ಬಂದಿರ್ತವೆ ಅದು ಎಲ್ಲ ಬ್ರಾಹ್ಮಣರಿಗೆ ಅಂದರೆ ಅಲ್ಲಿ ಪೂಜೆ ಮಾಡೋಕ್ಕೆ ಬಂದಿರ್ತಾರಲ್ಲ ಅವ್ರಿಗೆ ಎಲ್ಲನೂ ಆ ಥರ ಕೊಟ್ಟು ಎಲ್ಲನೂ ಅವ್ರಿಗೇನೇನು ಬೇಕೆಲ್ಲ ಏನು ಎಲ್ಲನೂ ಮಾಡಿ ಅವ್ರನ್ನೂ ಕಳಿಸ್ತಾ ಇದ್ದಾರೆ. ನೋಡಿ ಹೇಳ್ದೆ ಅಲ್ವಾ, ಆ ಅಮ್ಮನವ್ರನ್ನೂ ಹಾಗೆ ಕಳಿಸ್ಕೊಡೋಕ್ಕೂ ಹಾಗೆ ಜನರು ಅನ್ನೋದು ಬರ್ತಾರೆ. ಆಗ ಕೆಲವರು ಹೋಗಿ ಅಲ್ಲಿ ಊರಲ್ಲಿ ನಡ್ಕೊಂಡೇ ಹೋಗೋದು. ನಾವು ಸ್ಕೂಲ್ಗೆಲ್ಲ ಅಲ್ಲಿಗೆ 3 ಇಯರ್ಸ್ ನಡ್ಕೊಂಡು ಹೋಗ್ತಾಯಿದ್ವಿ. ಆ ಊರಲ್ಲಿನೇ ಪಕ್ಕದ ಊರಲ್ಲಿ ಅಲ್ಲಿ ಹೋಗಿ ಬಿಟ್ಬಿಟ್ಟು ಬರೋದು. ಕೆಲವರೆಲ್ಲ ಹೋಗೋರು ಹೋಗ್ತಾರೆ ನೋಡಿ, ಮುಂದ್ಗಡೆ ಹೋಗ್ತಾ ಇರೋರೆಲ್ಲ ಹೋಗ್ತಾ ಇದ್ದಾರೆ. ಮತ್ತು ಇವರೆಲ್ಲ ಇಲ್ಲಿವರೆಗೂ ಊರಾಚೆವರೆಗೂ ಅಮ್ಮನವ್ರನ್ನ ಕಳ್ಸೋಕ್ಕೆ ಅಂತ ನೋಡಿ ಎಲ್ಲರೂ ಬಂದು ನೋಡ್ತಾ ಇದ್ದಾರೆ.
ಏನಪ್ಪ, ಹೋಗ್ಬೇಕಾ? ಯಾರು ಮತ್ತೆ ಯಾರು ಸಿಗ್ತಾರೆ ನಿನ್ಗೆ ಜೊತೆಗೆ?
ಇಲ್ಲಿಗೆ ಲಾಸ್ಟು ಅಮ್ಮನವ್ರಂದರೆ ಹೋಗ್ತಾ ಇದ್ದಾರೆ ಮುಂದ್ಗಡೆ ಎಲ್ಲ.
ಹೂನಕೋ ಚೆನ್ನಾಗಿರಿ.
ಮತ್ತು ಅವರೊಬ್ಬರು ನೋಡಿದ್ರಲ್ವ, ಅವ್ರನ್ನ ಮಾತಾಡಿಸ್ತಾ ಇದ್ದೆ ನಾನು. ಇಲ್ಲಿ ಬಂದ್ಬಿಟ್ಟು ಅದೆಲ್ಲ ಆದಮೇಲೆ ಮಧ್ಯಾಹ್ನ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿನೇ ಸ್ಕೂಲ್ ಇರೋದು ನೋಡಿ. ಈ ಮೈಸೂರು ಮಲ್ಲಿಗೆ ಹೂವು ಅಂತಾರಲ್ವ, ಇದೆ ಅದು ಮೈಸೂರು ಮಲ್ಲಿಗೆ. ಅದು ಬಂದ್ಬಿಟ್ಟು ನಾವು ಚಿಕ್ಕವರಿದ್ದಾಗ ಹಾಕಿರೋಂಥ ಗಿಡ ಇದು. ಸ್ಕೂಲ್ ಹತ್ರ ನಾವು ಚಿಕ್ಕವರಿದ್ದಾಗ ಓದ್ಕೊತಾ ಇದ್ದಾಗ ಹಾಕಿದಂಥ ಗಿಡ ಇನ್ನೂ ಇದೆ, ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಏನಪ್ಪ ತೋರಿಸ್ತಾ ಇದ್ದೀನಿ ಅಂದರೆ ನೋಡಿ, ಇಲ್ಲಿ ಅದು ನೀರು ಗೌರ್ಮೆಂಟ್ ಅವರೇ ಹಾಕೋದು ಅಂತ ಹೇಳಿಬಿಟ್ಟು ಇಲ್ಲಿ ನೀರನ್ನ ಟ್ಯಾಪು ಹಾಕಿದಾರಲ್ವ. ಇದು ಯಾವ ಥರ ಡ್ರಾಪ್ಸಲ್ಲಿ ಬೋರ್ಡ್ ಮೇಲೆ ಡ್ರಾಪ್ ಥರ ಯಾವ ಥರ ಕೊಟ್ಟಿದ್ದಾರೆ ಅದೇ ಥರನೇ ಡ್ರಾಪ್ ಡ್ರಾಪೇ ಬೀಳ್ತಾ ಇದೆ. ಇನ್ನೇನು ಜೋರಾಗೇನೂ ಬರೋದಿಲ್ಲ. ಪಾಪ ನಮ್ಮಮ್ಮ ಅಲ್ಲಿಂದ ನೋಡಿ ಸ್ಕೂಲ್ ಹತ್ರ ಅಲ್ಲಿಂದ ಇಲ್ಲಿವರೆಗೂ ನಮ್ಮಮ್ಮ ಪಾಪ ದಿನಾಲೂ ಈ ಥರ ತಗೊಂಬಂದು ಅವ್ರಿಗೆ ಬೇಕಾಗಿರೋಷ್ಟು ಹಾಕ್ಕೊತಾರೆ.
ಇವ್ರಿಗೆ ಯಾವಾಗ್ಲೂ ನೀರು ತೊಂದರೆನೇ ಆಗೋಯ್ತು. ನಾವಿದ್ದ ಟೈಮಲ್ಲಿ ಅಂದರೆ ನಮ್ಮ ಅಕ್ಕ ಅವರು ಹೊರಿತಾಯಿದ್ರು, ಹಾಗೆ ನಮ್ಮ ಇನ್ನೊಬ್ಬ ಅಕ್ಕ ಅವರೆಲ್ಲನೂ. ನಾನು ಬರೋ ಟೈಮಲ್ಲಿ ಸ್ವಲ್ಪ ಅಷ್ಟೋ ಇಷ್ಟೋ ನೀರು ಬಂದು, ನೆಕ್ಸ್ಟ್ ಮತ್ತೆ ನೋಡಿ ಇವಾಗ್ಲೂ ನೀರು ಪ್ರಾಬ್ಲಮ್ ಆಗಿದೆ ಆ ಥರ. ಅಂದರೆ ಮೊದಲೆಲ್ಲ ಬೋರ್ವೆಲ್ಲು ಎಲ್ಲ ಇತ್ತು, ಅದರಲ್ಲೆಲ್ಲ ನಾವು ಒಡ್ಕೊಂಡು ಬಂದು ನಾವು ಗಿಡಗಳಿಗೆ ಎಲ್ಲನೂ ಹಾಕಿ ಎಲ್ಲನೂ ಆ ಬೋರ್ವೆಲ್ಲಲ್ಲೇ ಆವಾಗ ಒಡೆಯೋ ಬೋರ್ ಇತ್ತಲ್ವ, ಅದರಲ್ಲೇ ಎತ್ಕೊಂಬಂದು ಗಿಡಗಳಿಗೆ ಎಲ್ಲನೂ ಬೆಳೆಸ್ತಾ ಇದ್ದಿದ್ದು. ಆವಾಗ ಎಷ್ಟೊಂದು ಕನಕಾಂಬ್ರ ಗಿಡಗಳು, ಮಲ್ಲಿಗೆ ಹೂವಿನ ಗಿಡಗಳು ಎಲ್ಲನೂ ಇದ್ದವು ಆ ಥರ ಎಲ್ಲನೂ. ಅದೇ ಆಗಿನ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ ಅಲ್ವಾ. ಇವಾಗೂ ನೋಡಿ ನಮ್ಮಮ್ಮ ಪಾಪ ನೀರನ್ನ ತಗೊಂಡೆ ಆ ಥರನೇ ಬರ್ತಾಯಿದ್ದಾಳೆ. ಇಲ್ಲಿ ಬಂದ್ಬಿಟ್ಟು ಏನಪ್ಪ ಅಂದರೆ ಆವತ್ತು ನಮ್ಮಮ್ಮ ದೋಸೆಗೆ ಹಾಕಿದ್ರು. ಇದು ಹಬ್ಬ ತೀರಿದ ಮೇಲೆ ನೆಕ್ಸ್ಟ್ ಡೇ ಆಯ್ತಲ್ವ, ಅದರ ನೆಕ್ಸ್ಟ್ ಡೇ ಮಂಗಳವಾರದ ವ್ಲಾಗು ಇದು ಬಂದ್ಬಿಟ್ಟು. ಸೋಮವಾರ ಅವತ್ತು ಆಗೋಯ್ತಲ್ವ, ಇದು ಮಂಗಳವಾರದ ವ್ಲಾಗು. ಆವತ್ತು ಬಂದ್ಬಿಟ್ಟು ನಮ್ಮಮ್ಮ ದೋಸೆಗೆ ಅಂತ ಹಾಕಿದ್ರು. ದೋಸೆಗೆ ಅಂತ ಚಟ್ನಿ ಎಲ್ಲ ಮಾಡಿ ಮತ್ತು ಆಲೂಗಡ್ಡೆ ಎಲ್ಲನೂ ಬೇಯಿಸಿ ಎಲ್ಲ ಸಿಪ್ಪೆ ಎಲ್ಲ ಸುಲಿದು ಮತ್ತು ಅದನ್ನು ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಎಲ್ಲನೂ ಸ್ಮ್ಯಾಶ್ ಮಾಡಿ ಎಲ್ಲನೂ ಇಟ್ಟಿದ್ದರು. ಮತ್ತು ಆ ಥರ ನೀರು ತೊಗೊಂಬರ್ತಾ ಇದ್ಲಲ್ವ, ಅದು ಬೇರೆ ಇನ್ನು ಪಲ್ಯ ಆ ಥರ ಏನಾದರೂ ಇನ್ನು ನಾನು ಮಾಡಿದ್ರೆ ಇನ್ನು ತಿಂತೀನಿ ಅಂತ ಹೇಳ್ಬಿಟ್ಟು, ಸೊ ನೀನೇ ಹಂಗೆ ಒಗ್ಗರಣೆ ಹಾಕೋಗಮ್ಮ ಅಂತ ಹೇಳಿದ್ಲು. ಮತ್ತು ನಾನು ಇಲ್ಲಿ ಬಂದ್ಬಿಟ್ಟು ಒಗ್ಗರಣೆನ ಹಾಕ್ತಾಯಿದ್ದೀನಿ. ಅಂದರೆ ಅಲ್ಲಿ ನಮ್ಮ ಅಮ್ಮ ಅವ್ರಿಗೆ ಸ್ಟವ್ ಇಡೋಕ್ಕೆ ಅಂತ ಜಾಗ ಇಲ್ಲ, ಅಲ್ಲಿ ಚೆಂಬು ಥರ ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಇಡಬೇಕು, ಇಲ್ಲಾಂದರೆ ಈ ಕಡೆ ಒಲೆ ಇದೆ. ಒಲೆಯಲ್ಲಿ ಆಗಲೂ ನಮ್ಮಮ್ಮ ಮುದ್ದೆಗೆ ಎಲ್ಲನೂ ಒಲೆಯಲ್ಲೇ ಇಟ್ಕೊತಾಳೆ. ಆವಾಗವಾಗ ಈ ಥರ ಏನಾದರೂ ಸಾಂಬಾರು ರೈಸು ಈ ಥರ ಇದ್ದರೆ ಏನಾದರೂ ಈ ಥರ ಸ್ಟೌವಲ್ಲಿ ಮಾಡ್ಕೊತಾಳೆ. ನಾವು ಚಿಕ್ಕವರಿದ್ದಾಗಿಂದನೂ ನೋಡಿ, ನಾವು ಇದು ಮನೆ ಕಟ್ಟಿದಾಗಿಂದನೂ ಅಲ್ಲೇ ಒಲೆ ಮೇಲೇ ಮಾಡ್ತಾಯಿದ್ದಿದ್ದು. ನಾನು ಮದುವೆ ಆದಮೇಲೂ ಅಷ್ಟೇ ನನಗೆ ಈ ಗ್ಯಾಸ್ ಸ್ಟವ್ ಹೇಗೆ ಹಚ್ಚೋದು ಏನು ಅಂತ ಗೊತ್ತೇ ಇರಲಿಲ್ಲ. ಆವಾಗ ಪಂಪ್ ಸ್ಟವ್ ಇತ್ತಲ್ವ, ಸೀಮೆಎಣ್ಣೆ ಹಾಕಿ ಸ್ಟವ್ ಹೊಡೆಯೋದು, ಅದು ಯೂಸ್ ಮಾಡ್ತಾಯಿದ್ದಿದ್ದು, ಆ ಥರ ಇತ್ತು. ಮತ್ತು ನಮ್ಮ ಊರಲ್ಲಿ ಒಂದ್ಸಲ ಹಿಂಗೆ ಮದುವೆ ಆದಿದ್ದ ಹೊಸ್ದಲ್ಲಿ ಈ ಥರ ಗ್ಯಾಸ್ ಸ್ಟವ್ ಇಟ್ಟಿದ್ದರು. ಆಗಲಿ ನೋಡೋಣ ಯಾವ ಥರ ಇದನ್ನು ಹಚ್ಚೋದು ಏನು ಅಂತ ಹೇಳಿಬಿಟ್ಟು ನಾನು ಒಂದ್ಸಲ ಹಿಂಗೆ ಟ್ರೈ ಮಾಡಿದೆ. ಅದು ಭಯ ಭಯದಲ್ಲಿ, ಅಂದರೆ ಮೊದಲು ಹೇಳ್ತಾಯಿದ್ರಲ್ಲ ಗ್ಯಾಸ್ ಅಂದರೆ ಸಿಡಿಯತ್ತೆ, ಅದಾಗತ್ತೆ ಇದಾಗತ್ತೆ ಅಂತ ಹೇಳಿಬಿಟ್ಟು ಆ ಥರ ಭಯ ಭಯದಿಂದ ಅಂಟಿಸ್ದೆ. ಓ ಇಷ್ಟೇನಾ ಅಂದ್ಕೊಂಡೆ, ಆ ಥರ ಆಯಿತು. ಆಗಲೇ ನಾವು ಕುಕ್ಕರಲ್ಲೂ ಅಷ್ಟೇ ಮಾಡಿ ನನಗೆ ರೂಢಿನೇ ಇರಲಿಲ್ಲ. ಒಂದ್ಸಲ ನಮ್ಮ ಅತ್ತೆ ಸ್ಟವ್ಗೆ ಇದು ಕುಕ್ಕರ್ಗೆ ಸಾಂಬಾರೋ ಏನೋ ಕುಕ್ಕರ್ನ ಸ್ಟವ್ನ ಆನ್ ಮಾಡಿ ಕುಕ್ಕರ್ನ ಇಡು ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಇಟ್ಟೆ. ಅಂದರೆ ಅದರಲ್ಲಿ ಬೆಲ್ಟ್ ಹಾಕೋದೇ ಅಂದರೆ ಗೊತ್ತಿಲ್ಲ, ಅದೇ ಫಸ್ಟು ಕುಕ್ಕರಲ್ಲೇ ಆಗಲಿ ಸ್ಟೌವಲ್ಲಾಗಲಿ ಮಾಡ್ತಾಯಿದ್ದಿದ್ದಲ್ವ. ಇಲ್ಲಿ ಎಲ್ಲನೂ ನಾವು ಆವಾಗ ನಾವು ಅಡುಗೆ ಮಾಡ್ತಾಯಿದ್ದ ಟೈಮಲ್ಲಿ ಎಲ್ಲನೂ ಒಲೆನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದಿದ್ದು. ಒಲೆ ಮೇಲೆ ಇನ್ನು ಕುಕ್ಕರು ಯೂಸ್ ಮಾಡಲ್ಲ, ಮತ್ತು ಗ್ಯಾಸೂ ಯೂಸ್ ಮಾಡ್ತಾ ಇರಲಿಲ್ವಲ್ಲ. ಸೌದೆ ಎಲ್ಲ ಸಿಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಗ್ಯಾಸ್ಗೆ ಯಾರು ದುಡ್ಡು ಕೊಡೋದು ಅಂತ ಹೇಳ್ಬಿಟ್ಟು, ಅದು ಬೇರೆ ಆವಾಗ ಬಂದಿರಲಿಲ್ಲ, ಹೇಗೆ ಮಾಡೋದೇನು ಅಂತಲೂ ಗೊತ್ತಿರಲಿಲ್ಲ. ಆ ಥರ ಎಲ್ಲ ಇದ್ದಿದ್ದಲ್ವ. ಆ ಥರ ಅಂದರೆ ಇದರಿಂದ ಏನೇ ಆಗಲಿ ನನಗೇನು ಈ ಥರ ಹೇಳ್ಕೊಳಕ್ಕೇನು ಬೇಜಾರೇನು ಅನಿಸಲ್ವ. ಯಾಕಂದರೆ ಎಲ್ಲರೂ ಅಷ್ಟೇ ಏನಾದರೂ ಒಂದು ನೋಡಿ ಕಲೀಲೇಬೇಕು. ಎಲ್ಲರೂ ಅಂತೂ ಅಷ್ಟೇ, ಹುಟ್ಟಿದ ತಕ್ಷಣ ಯಾರೂ ಕಲಿತ್ಕೊಂಡು ಬಂದಿರೋದಿಲ್ಲ. ಮತ್ತೇ ನಾವು ಎಲ್ಲನೂ ತಿಳ್ಕೊಳ್ಳೋದು. ಅದ್ರ ಬಗ್ಗೆ ನೋಡ್ತಾ ಇದ್ದರೆ ಮಾಡ್ತಾಯಿದ್ರೆ ಒಂದೊಂದಾಗಿ ತಿಳ್ಕೊತೀವಿ. ಏನೇ ಆಗಲಿ ಎಷ್ಟೇ ಆಗಲಿ ನಮಗಿದು ಬಂದ್ಬಿಡತ್ತೆ, ಎಲ್ಲನೂ ಗೊತ್ತು ಅನ್ನೋದು ಅಂತೂ ಇರೋದೇ ಇಲ್ಲ. ಎಲ್ಲದರಲ್ಲೂ ಅಷ್ಟೇ ತಿಳ್ಕೊಳ್ಳೋದು ಅಂತ ತುಂಬಾ ಇರುತ್ತೆ. ಅದಕ್ಕೇ ಹೇಳ್ತಾ ಇದ್ದೀನಿ ಅಷ್ಟೇ. ಆ ಥರ ನೋಡಿ ಹೇಳ್ತಾ ಹೇಳ್ತಾನೆ ಈ ಥರ ಆಲೂಗಡ್ಡೆ ಪಲ್ಯ ಎಲ್ಲನೂ ಮಾಡಿದೆ. ಈ ಥರ ಆಗಿದೆ ನಮ್ಮ ಮನೆಯಲ್ಲಿ ಎಲ್ಲನೂ ನೋಡಿದಲ್ವ. ಇದು ಅಡುಗೆ ಮನೆ. ಇದು ನಮ್ಮ ಮನೆಯಲ್ಲಿ ಸ್ವಲ್ಪ ದೊಡ್ಡದಾಗೆ ಕಿಚನ್ನಲ್ಲಿ ದೊಡ್ಡದಾಗೆ ಅಡುಗೆ ಮನೆ ಮಾಡಿದ್ದೀವಿ. ಅಂದರೆ ಒರಳು ಕಲ್ಲು ಈ ಕಡೆ ಎಲ್ಲ ಇರತ್ತೆ, ಆ ಥರ ಎಲ್ಲನೂ ಇಟ್ಟು, ಅಂದರೆ ಆವಾಗ ಒಂಥರ ಕಿಚನ್ನು ಕೆಲವ್ರ ಮನೆಯಲ್ಲೇ ದೊಡ್ಡದಾಗಿ ಇರ್ತಾ ಇದ್ದಿದ್ದು, ಅದಕ್ಕೆ ನಾವೂ ಇಡಬೇಕು ಅಂತ ಹೇಳಿ ಆವಾಗ ಇಡ್ತಾ ಇದ್ದಿದ್ದು. ಆ ಥರ ಆಗಿದ್ರೂ ಒಳ್ಳೆಯದೇ. ಈಗಿನ ಕಾಲದಲ್ಲಿ ಅದು ದೊಡ್ಡದು ಅಂತ ಅನಿಸುತ್ತೆ. ಆ ಥರನೂ ಆಗುತ್ತಲ್ವ. ಈ ಥರ ದೊಡ್ಡದಾಗಿದ್ರೂ ಆಗುತ್ತೆ. ಬೇಕಂದರೆ ಒಂದು ಡೈನಿಂಗ್ ಟೇಬಲ್ ಕೂಡ ಹಾಕ್ಕೋಬೋದು, ಅಷ್ಟು ದೊಡ್ಡದಾಗಿತ್ತು ನಾವು ಕಿಚನ್ನ ಕಟ್ಟಿದ್ದಿದ್ದು ಆವಾಗ. ಆ ಥರ ಎಲ್ಲ ಇತ್ತು. ಅಂದರೆ ಒಂದ್ಸಲ ನಿಮಗೆ ನಮ್ಮ ಮನೆ ತವ್ರ ಮನೆದು ಹೋಮ್ ಟೂರನ್ನು ತೋರಿಸ್ತೀನಿ. ಹಿಡಿದು ಇಟ್ಕೊಂಡಿದ್ದೀನಿ, ಅದನ್ನು ಹೇಗೆ ಹೇಗೆ ಅಂತ ಸೆಟ್ ಮಾಡೋಕ್ಕಾಗ್ತಾಯಿಲ್ಲ. ಮಕ್ಕಳು ಒಂಥರ ಹಿಡ್ದಿದ್ದಾರೆ, ನಾನೊಂಥರ ಶೂಟ್ ಮಾಡಿದ್ದೀನಿ. ಅದನ್ನು ಎಲ್ಲ ತೊಗೊಂಬಂದು ಸೆಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೇ ಇನ್ನೊಂದ್ಸರಿ ಯಾವಾಗಾದರೂ ಹಬ್ಬಕ್ಕೆ ಏನಕ್ಕಾದರೂ ಊರಿಗೆ ಹೋಗ್ತೀವಲ್ಲ, ಆವಾಗ ನಿಮಗೆ ಶೂಟ್ ಮಾಡಿ ಹಾಕ್ತೀನಿ. ನೋಡಿ, ಇವಾಗ ಪಲ್ಯ ಎಲ್ಲ ಮಾಡಿದ್ದಾಯಿತು. ಇವಾಗ ದೋಸೆನ ಮಾಡ್ತಾಯಿದ್ದೀನಿ. ಬನ್ನಿ, ಇವಾಗ ದೋಸೆನೂ ಆಗ್ತಾಯಿದೆ ನೋಡಿ. ನನ್ನ ಮಗ ಬಂದ್ಬಿಟ್ಟು ಈ ಥರ ನೀರು ಹಾಕಿ ಮಾಡು ಮಮ್ಮಿ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮೊದಲು ಈ ಥರ ನೀರು ಹಾಕಬೇಕು, ಮತ್ತು ಅದನ್ನು ಏನಾದರೂ ತೊಗೊಂಡು ನೀಟಾಗಿ ಒರೆಸ್ಬಿಟ್ಟು ಮತ್ತೆ ಹಿಟ್ಟನ್ನ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಬಂದು ನೀರನ್ನ ಚಿಮುಕಿಸ್ತಾ ಇದ್ದಾನೆ. ನೋಡಿ, ದೋಸೆ ಅನ್ನೋದು ಈ ಥರ ಬರುತ್ತೆ. ಅಂದರೆ ಕೆಲವರು ತವಾಗೆ ಎಣ್ಣೆ ಹಾಕ್ಬಿಡ್ತಾರೆ. ಎಣ್ಣೆ ಹಾಕಿದ್ರೆ ಅದು ಉಂಡೆ ಕಟ್ಕೊಂಡು ಬಂದ್ಬಿಡುತ್ತೆ. ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಮೇಲೆ ಹಾಕಬೇಕು, ಕೆಳಗಡೆ ಹಾಕ್ಬಾರ್ದು. ತವಾಗೆ ಎಣ್ಣೆ ಹಾಕಿದ್ರೆ ಆಗೋದಿಲ್ಲ.
ಅದು ಉಂಡೆ ಉಂಡೆ ಥರನೇ ಬಂದ್ಬಿಡುತ್ತೆ. ಅಂದರೆ ಐರನ್ನು ಇದರಲ್ಲಿ ಮಾಡೋ ಥರ ಮಾಡೋಕ್ಕೆ ಅಂತ ಹೋಗ್ತಾರೆ, ಆದರೆ ಅದರಲ್ಲಿ ಉಂಡೆ ಬರುತ್ತೆ ನೋಡಿ. ಈ ಥರ ನಾವು ಆಯಿಲ್ನ ಫಸ್ಟೇ ಹಾಕ್ಬಾರ್ದು, ಹಾಕದೆ ಈ ಥರ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅಂದರೆ ಎಲ್ರಿಗೂ ಗೊತ್ತಿರತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಅದ್ರ ಮೇಲೆ ಒಂದು ಸ್ವಲ್ಪ ಆಯಿಲ್ನ ಹಾಕೋದು ಅಷ್ಟೇ. ಆ ಆಯಿಲ ಕೆಳಗಡೆ ಇಳ್ದಿರತ್ತಲ್ವ, ಮತ್ತು ನೆಕ್ಸ್ಟು ಇದು ಹಾಕಿದ್ರೂ ದೋಸೆ ಹಿಡ್ಕೊಳ್ಳಲ್ಲ ಆ ಥರ. ಈ ಥರ ಎಲ್ಲ ಇದೆ ನಮ್ಮ ಕಿಚನ್ ಅನ್ನೋದು. ಇದು ಸ್ಟವ್ವೂ ಹಳೇದಾಗೋಗಿದೆ. ಹಳೇದು ಅಂದರೆ ಒನ್ ಇಯರ್ ಆಗಿದೆ ನಾ ತಗೊಟ್ಟು. ಅದೂ ಅಷ್ಟೇ, ಇನ್ನು ನಮ್ಮಮ್ಮ ಯೂಸ್ ಮಾಡೋದಲ್ವ, ಇನ್ನು ಅವರೊಬ್ಬರೇ. ಅದಕ್ಕೆ ಅವ್ರಿಗೂ ಅಷ್ಟೇ ನೀರು ಹಾಕಿ ತೊಳಿಬಾರ್ದೇನೋ ಅದು ತೊಳಿಬಾರ್ದೇನೋ ಅಂದರೆ ಗೊತ್ತಿಲ್ವಲ್ಲ, ಇವಾಗಲೇ ಅವರು ಮಾಡೋಕ್ಕೆ ಇಳ್ದಿರೋದು. <laughs> ಗ್ಯಾಸ್ ಸ್ಟವಲ್ಲಿ ಕುಕ್ಕರಲ್ಲಿ ಎಲ್ಲನೂ ಅವರೂ ಒಂದು 7-6 ಮಂತ್ಸಿಂದ ಮಾಡ್ತಾಯಿದ್ದಾರೆ. ಅವರೂ ಒಂದೊಂದಾಗಿ ಕಲ್ತ್ಕೊತಾ ಇದ್ದಾರೆ ಗ್ಯಾಸ್ ಸ್ಟವಲ್ಲಿ ಮಾಡೋದು, ಹಾಗೆ ಕುಕ್ಕರಲ್ಲಿ ಎಲ್ಲ ಮಾಡೋದು. ಏನೇ ಆಗಲಿ ಕಲ್ತ್ಕೋಬೇಕಲ್ವ, ಯಾರ ಮೇಲೂ ಡಿಪೆಂಡ್ ಆಗದಿರ ಒಬ್ಬರೇ ಇದ್ರೂ ಮಾಡ್ಕೊಳ್ಳೋ ಥರ ಎಲ್ಲರೂ ಕಲ್ತ್ಕೋಬೇಕು. ಯಾರೇ ಆಗಲಿ ಅವರಿದ್ದಾರೆ ನೋಡ್ತಾರೆ, ಇವರಿದ್ದಾರೆ ನೋಡ್ತಾರೆ ಅಂತ ಹೇಳಿಬಿಟ್ಟು ಯಾರನ್ನೇ ಆಗಲಿ ನಂಬಿಕೊಂಡು ಇರಬಾರ್ದು. ಏನೇ ಆಗಲಿ ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗದಿರ ನಮ್ಮಷ್ಟಕ್ಕೆ ನಾವು ಇರೋ ಥರನೇ ಇರಬೇಕು. ಕೆಲವರೆಲ್ಲ ಪಾಠನ ಕಲಿಸ್ಕೊಡ್ತಾರೆ, ಅದನ್ನು ಕಲ್ತ್ಕೋಬೇಕು ನಾವು ಅಷ್ಟೇ, ಇನ್ನೇನೂ ಇಲ್ಲ. ಆ ಥರ ನೋಡಿ, ಆ ಕಡೆ ಎಲ್ಲ ಪಲ್ಯ ಆಗಿದೆ, ನಮ್ಮಮ್ಮ ಚಟ್ನಿ ಎಲ್ಲನೂ ರೆಡಿ ಮಾಡಿದರು, ಚಟ್ನಿನೂ ಆಗಿದೆ. ಆ ಥರ ದೋಸೆನೂ ಆಗಿದೆ ನೋಡಿ. ಇವಾಗ ದೋಸೆ ಪಲ್ಯ ಚಟ್ನಿ ಅದು ನನ್ನ ಮಗನಿಗೆ ಇಷ್ಟ ಅಂತ ಹೇಳಿಬಿಟ್ಟು ಅರ್ಧ ಮಾಡ್ತಾರೆ. ನನ್ನ ಚಿಕ್ಕ ಮಗ ಇನ್ನು ಅದೇ ಇಷ್ಟಪಟ್ಟು ತಿನ್ನೋದು, ಇನ್ನು ಮುದ್ದೆ ಅದು ಇದು ಅಂದರೆ ಸ್ವಲ್ಪ ಕಡಿಮೆನೇ ಆ ಥರ. ಮತ್ತು ಇನ್ನು ಅಲ್ಲಿದ್ದರೆ ಅಂತೂ ನಮ್ಮ ಅಮ್ಮ ಅಪ್ಪ ಬಿಡೋದೇ ಇಲ್ಲ, ತಿನ್ನೋವರೆಗೂ, ಅವ್ರ ಮುಂದೆ ತಿಂತಾಯಿದ್ದೀನಿ ಅನ್ನೋವರೆಗೂ ಬಿಡೋದೇ ಇಲ್ಲ. ತಿಂದೇನಮ್ಮ ತಿಂದೇನಮ್ಮ ತಿನ್ನೋಗಮ್ಮ ಅಂತ ಹೇಳ್ತಾನೆ ಇರ್ತಾರೆ. ಅದಕ್ಕೆ ಇನ್ನು ನಾನು ಅವ್ರಿಗೂ ಎಲ್ಲ ದೋಸೆ ಮಾಡಿ ಕೊಟ್ಟೆ, ಮತ್ತು ನಾನು ಮುಖ ತೊಳ್ಕೊಂಡು ಬಂದು ತಿಂತಾಯಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹಬ್ಬ ಆದಮೇಲೆ ನಮ್ಮೂರಲ್ಲಿ ಯಾವ ಥರ ಆಯಿತು, ಏನು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಸ್ವಲ್ಪ ಸ್ವಲ್ಪನೇ ಶೂಟ್ ಮಾಡಿ ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ನಾಳೆ ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.